The Kolar times Kannada ನ್ಯೂಸ್ಗೆ ಸ್ವಾಗತ. ಪತಿಯನ್ನ ಕೊಲೆ ಮಾಡಿದ್ದ ಮೂವರು ಆರೋಪಿಗಳ ಬಂಧನ. ಅಕ್ರಮ ಸಂಬಂಧದ ಹಿನ್ನೆಲೆಯಲ್ಲಿ ಪತಿಯನ್ನ ಕೊಲೆ ಮಾಡಿದ್ದ ಪ್ರಕರಣದಲ್ಲಿ ಪತ್ನಿ, ಆಕೆಯ ಪ್ರಿಯಕರ ಸೇರಿ ಮೂವರು ಆರೋಪಿಗಳನ್ನ ಕೋಲಾರದ ರಾಯಲ್ಪಾಡು ಪೊಲೀಸರು ಬಂಧಿಸಿದ್ದಾರೆ. ಶ್ರೀನಿವಾಸಪುರ ತಾಲ್ಲೂಕು ಎಸ್. ಗೊಲ್ಲಪಲ್ಲಿ ಗ್ರಾಮದ ವೆಂಕಟರಮಣ ಎಂಬುವರನ್ನ 2 ದಿನಗಳ ಹಿಂದೆ ಕೊಲೆ ಮಾಡಲಾಗಿತ್ತು. ಪ್ರಕರಣ ಸಂಬಂಧ ಕೋಲಾರ ಎಸ್ಪಿ ಬಿ. ನಿಖೀಲ್ ಸ್ಥಳ ಪರಿಶೀಲನೆ ನಡೆಸಿ ತನಿಖೆಗೆ ಸೂಚನೆ ನೀಡಿದ್ದಾರೆ. ವರದಿ:ಸಲೀಮ್ ಪಾಷ.
ಬಾಡಿ ಆಕ್ಚುಲಿ ರಾತ್ರಿ ಮರ್ಡರ್ ಆಗಿದೆ. ರಾತ್ರಿ ಮರ್ಡರ್ ಆದ್ಮೇಲೆ ಅವರು ಬಾಡಿನ ಗಾಡಿಯಲ್ಲಿ ಹಾಕೊಂಡು ಸುತ್ತಾಡ್ಕೊಂಡು ಅದನ್ನ ಬೆಂಕಿ ಹಚ್ಚಬೇಕು ಅಂತ ಅವರು ಪ್ಲಾನ್ ಮಾಡಿದ್ರು. ಆಕ್ಚುಲಿ ಅದಕ್ಕೇನೆ ನಮಗೆ ಅಲ್ಲಿ ಗಾಡಿಯಲ್ಲಿ ಪೆಟ್ರೋಲ್ ಸಹಿತ ಸಿಕ್ಕಿದೆ. ಆಮೇಲೆ ಅವರು ಅಲ್ಲಿ ಕಾಡಿಗೆ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಬೆಂಕಿ ಹಚ್ಚಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ನಮ್ಮ PSI ಅವರು ರೌಂಡ್ಸ್ ಅಲ್ಲಿ ಇರ್ಬೇಕಾದ್ರೆ ಯಾರೋ ಒಂದು ವೆಹಿಕಲ್ ನಿಂತಿದೆ ಅಂತ ಹೇಳಿ ಸ್ವಲ್ಪ ಚೆಕ್ ಮಾಡ್ತಾರೆ. ಅವಾಗ ಅವರು ಅಲ್ಲಿ ಊಟ ಮಾಡಕ್ ಹೋಗಿರ್ತಾರೆ ಗಾಡಿ ನಿಲ್ಲಿಸಿ. ರಾಯಲ್ಪಾಡು ಠಾಣಾ ವ್ಯಾಪ್ತಿಯಲ್ಲಿ ಬರುವ ಎಸ್ ಗೊಲ್ಪಲ್ಲಿ ಹತ್ರ ಮೊನ್ನೆ ಒಂದು ಬೊಲೆರೋ ವೆಹಿಕಲ್ ಅಲ್ಲಿ ಒಂದು ಅಪರಿಚಿತ ಶವ ಕಟ್ಟಿರೋ ಸ್ಥಿತಿಯಲ್ಲಿ, ಕೈಕಾಲು ಕಟ್ಟಿರೋ ಸ್ಥಿತಿಯಲ್ಲಿ ನಮಗೆ ಸಿಕ್ಕಿತ್ತು. ಈ ಒಂದು ಶವವನ್ನು ನಾವು ಪತ್ತೆ ಹಚ್ಚಿದಾಗ ಎಸ್ ಗೊಲ್ಪಲ್ಲಿಯಲ್ಲೇ ಇರುವಂತಹ ವೆಂಕಟರಮಣ ಅಂತ ಐಡೆಂಟಿಫೈ ಆಗ್ತಾನೆ. ಈ ಒಂದು ಕಂಪ್ಲೇಂಟ್ ಮೇಲೆ ನಾವು ಒಂದು ಮರ್ಡರ್ ಕೇಸ್ನ ರಿಜಿಸ್ಟರ್ ಮಾಡ್ಕೊಂತೀವಿ. ಇನ್ವೆಸ್ಟಿಗೇಷನ್ ಮಾಡ್ಕೊಂತ ಹೋದಾಗ ಇದರಲ್ಲಿ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗೋದು ಅವರ ಹೆಂಡತಿ ಮತ್ತೆ ಅವರ ಹೆಂಡತಿ ಜೊತೆ ಇನ್ನೊಬ್ಬ ಲೀಗಲ್ ಕಾಂಟ್ಯಾಕ್ಟ್ ಹೊಂದಿರುವಂತಹ ಒಬ್ಬ ವ್ಯಕ್ತಿ ಸೇರಿ ಇನ್ನೊಬ್ಬನ ಜೊತೆ ಇವನ್ನ ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬರುತ್ತೆ. ಇದರಲ್ಲಿ ಪ್ರಮುಖ ಆರೋಪಿ ಬಂದ್ಬಿಟ್ಟು ಹೆಂಡತಿ ಜೊತೆ ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದ್ದಂತಹ.